Happy morning, excellent morning. ನಾನಿವತ್ತೊಂದು ಸೂಪರ್ ಆಗಿರೋಂಥ ಒಂದು ಬ್ರಾಸ್ಲೆಟ್ನ ಪ್ರಸ್ತುತಪಡಿಸ್ತಾ ಇದ್ದೀನಿ. ಇದು ಗೋಲ್ಡನ್ ಪೈರೇಟ್. ಇದು ಒಂದು ಸೆಲೆಬ್ರಿಟಿ ಬ್ರಾಸ್ಲೆಟ್ ಅಂತೇಳಿ ಕರಿತೀವಿ. ಸೆಲೆಬ್ರಿಟೀಸ್ ಆಲ್ಮೋಸ್ಟ್ ಆಗಿ ಇದನ್ನು ಧರಿಸ್ಬೇಕಾಗಿರೋಂಥ ಬ್ರಾಸ್ಲೆಟ್ ಇದು. ಇದು ಸೆಲೆಬ್ರಿಟೀಸ್ ಮಾತ್ರ ಧರಿಸ್ಬೇಕಂತಿಲ್ಲ, ಕಾಮನ್ ಮ್ಯಾನ್ಸು ಸಹ ಧರಿಸ್ಬೋದು. ಇದರಿಂದ ಪ್ರಾಸ್ಪರಿಟಿ, ಅಬಂಡೆನ್ಸ್ ಆಗಿ ಸಿಗುತ್ತೆ ನಮಗೆ. ನಮ್ಮ ಆಸ್ತಿ ಅಂತಸ್ತು ಎಲ್ಲ ಒಂದು ಲೆವೆಲಲ್ಲಿ ಮೇಲೆ ಹೋಗುತ್ತೆ ಅಂತೇಳಿ ಹೇಳ್ಬೋದು. ತುಂಬ ಚೆನ್ನಾಗಿ ವರ್ಕ್ ಆಗೋಂಥ ಬ್ರಾಸ್ಲೆಟ್ ಇದು. ಇದ್ರ ಜೊತೆಗೆ ಇದೊಂದು ಗ್ರೀನ್ ಅವೆಂಚರ್ ಬ್ರಾಸ್ಲೆಟು, ಇದು ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನು ಧರಿಸೋದ್ರಿಂದ ಆಸ್ತಿ ಅಂತಸ್ತು ಎಲ್ಲನೂ ನಮಗೆ ಅವಶ್ಯಕತೆಗೆ ಎಷ್ಟು ಹಣ ಬೇಕೋ ಅಷ್ಟು ಹಣ ಇದರಿಂದ ಸಿಗುತ್ತೆ. ಇದೊಂದು ಹಾಕ್ಕೊಂಡ್ರೆ ಸಾಕು ಅಂತೇಳಿ ಹೇಳೋದಿಲ್ಲ. ಇದ್ರ ಜೊತೆಗೆ ಸ್ವಲ್ಪ ಎಫರ್ಟ್ ಹಾಕಿ ಇದ್ರ ಜೊತೆಗೆ ಈ ಬ್ರಾಸ್ಲೆಟು ಹಾಕ್ಕೊಳ್ಳೋದ್ರಿಂದ ಇನ್ನೂ ಚೆನ್ನಾಗಿರ್ಬೋದು ಲೈಫಲ್ಲಿ, ಲೈಫ್ನ ಲಕ್ಸುರಿಯಸ್ ಆಗಿ ಲೀಡ್ ಮಾಡ್ಬೋದು. ಇನ್ನೂ ತುಂಬ ಸಾಕಷ್ಟು ರೀತಿಯಂಥ ಬ್ರಾಸ್ಲೆಟ್ಸು ನಮ್ಮ ಹತ್ರ ಸಿಗುತ್ತೆ. ಯಾವುದೇ ರೀತಿಯಾದ ಸಮಸ್ಯೆ ಇದ್ದರೂ ಸಹ ಮೇಲ್ಗಡೆ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಾ ನಿಮ್ಮ ಸಮಸ್ಯೆನ ನಮ್ಮ ಹತ್ರ ಶೇರ್ ಮಾಡ್ಕೊಳ್ಳಿ. ಅದಕ್ಕೆ ಏನು ಪ್ರಿಡಿಕ್ಷನ್ ಮಾಡಬೇಕು ಅದನ್ನು ನಾವು ಪ್ರಿಡಿಕ್ಷನ್ ಮಾಡ್ತೀವಿ. Thank you so much.